ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಸರ್ವರಿಗೂ ಶರಣು ಶರಣಾರ್ಥಿಗಳು. ಇವತ್ತಿನ ನಮ್ಮ ಚರ್ಚೆಗೆ ಸ್ವಾಗತ.
ಬಯಲು ಬಯಲನೇ ಬಿತ್ತಿ.
ಮತ್ತೆ ಇನ್ನೊಂದು ಮುಖ್ಯ ವಿಷಯ ಅಂದ್ರೆ, ಈ ಚಾನೆಲ್ನ ಹಿಂದೆ ಯಾರೋ ಇದ್ದಾರೆ, ಸುಮ್ಮನೆ ಶುರು ಮಾಡಿದ್ದಲ್ಲ.
ಓ ಹೌದಾ?
ಹೌದು, ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿ ಅನ್ನೋ ಸಂಸ್ಥೆ ಇದಕ್ಕೆ ಪ್ರೋತ್ಸಾಹ ಮತ್ತೆ ಮಾರ್ಗದರ್ಶನ ಕೊಡ್ತಿದೆ ಅಂತ ಮೂಲದಲ್ಲಿ ಹೇಳಿದೆ.
ಇಂದು ನಾವು ಅಕ್ಕ ಮಹಾದೇವಿಯವರ ಒಂದು ತುಂಬಾ ವಿಶೇಷವಾದ ವಚನವನ್ನ ಸ್ವಲ್ಪ ಆಳವಾಗಿ ನೋಡೋಣ ಅಂತ ಇದ್ದೇವೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ.
ಇದು ಕಲ್ಯಾಣದ ಮಾರ್ಗ, ಅಕ್ಕಮಹಾದೇವಿ ವಚನ ವ್ಯಾಖ್ಯಾನದಿಂದ ಆಯ್ದ ಭಾಗ.
ಹೌದು.
ಈ ವಚನದ ಮೂಲಕ ಕಲ್ಯಾಣ ಅಂದ್ರೆ ಏನು, ಅದನ್ನ ತಲುಪೋಕೆ ಅಕ್ಕ ಹೇಳೋ ಆ ದಾರಿ, ಆ ಕಠಿಣ ಮಾರ್ಗ ಎಂಥದ್ದು ಅಂತ ಸ್ವಲ್ಪ ಆಳವಾಗಿ ನೋಡೋಣ. ವಚನ ಹೀಗಿದೆ: ಕಲ್ಯಾಣವೆಂಬುದಿನ್ನಾರಿಗೆ ಹೊಗಬಹುದು, ಹೊಗಬಾರದು ಅಸಾಧ್ಯವಯ್ಯ. ಆಸೆ ಆಮಿಷ ಅಳಿದಂಗಲ್ಲದೆ ಕಲ್ಯಾಣದತ್ತಲಡಿಯಿಡಬಾರದು, ಒಳಹೊರಗು ಶುದ್ಧನಾದಂಗಲ್ಲದೆ ಕಲ್ಯಾಣವ ಹೊಗಬಾರದು, ನೀನಾನೆಂಬುದು ಹರಿದಂಗಲ್ಲದೆ ಕಲ್ಯಾಣದ ಒಳಗು ತಿಳಿಯಬಾರದು, ಚನ್ನಮಲ್ಲಿಕಾರ್ಜುನಂಗೊಲುದು ಉಭಯ ಲಜ್ಜೆ ಅಳಿದೆನಾಗಿ ಕಲ್ಯಾಣವಂ ಕಂಡು ನಮೋ ನಮೋ ಎನ್ನುತ್ತಿದ್ದೇನು. ಸರಿ, ಮೊದಲಿಗೆ ಈ ಕಲ್ಯಾಣ ಅಂದ್ರೆ ಇದು ಬಸವ ಕಲ್ಯಾಣ ಅನ್ನೋ ಊರು ಮಾತ್ರನಾ, ಅಥವಾ ಅದಕ್ಕೂ ಮೀರಿದ ಅರ್ಥ ಇದೆಯಾ? ಯಾಕೆ ಅಕ್ಕ ಅದನ್ನ ತಲುಪೋದು ಅಸಾಧ್ಯವಯ್ಯ ಅಂತ ಅಷ್ಟು ಒತ್ತಿ ಹೇಳ್ತಾರೆ?
ಖಂಡಿತವಾಗಿಯೂ ಇದು ಬರೀ ಒಂದು ಭೌಗೋಳಿಕ ಸ್ಥಳ ಅಲ್ಲ. ಅಂದ್ರೆ ಶರಣರು ಕಟ್ಟಬಯಸಿದ ಆದರ್ಶ ಸಮಾಜ ಅಥವಾ ಒಂದು ಉನ್ನತವಾದ ಆಧ್ಯಾತ್ಮಿಕ ಪ್ರಜ್ಞೆಯ ಸ್ಥಿತಿ ಅಂತ ಹೇಳ್ಬೋದು.
ಓ.
ಅದಕ್ಕೇನೆ ಅಸಾಧ್ಯ ಅಂತ ಅಕ್ಕ ಹೇಳೋದು. ಅಂದ್ರೆ ಸಾಮಾನ್ಯ ಪ್ರಯತ್ನದಿಂದ ಸಿಗುವಂಥದ್ದಲ್ಲ ಅದು. ಅದಕ್ಕೆ ಒಂದು ಅಸಾಧಾರಣವಾದ ಆಂತರಿಕ ಪರಿವರ್ತನೆ ಬೇಕೇ ಬೇಕು.
ಸುಲಭದ ಹಾದಿ ಖಂಡಿತ ಅಲ್ಲ ಅಂತ ಮೊದಲೇ ಸ್ಪಷ್ಟಪಡಿಸ್ತಿದ್ದಾರೆ.
ಹೌದು.
ಹಾಗಾದ್ರೆ ಆ ಪರಿವರ್ತನೆಗೆ, ಅಂದ್ರೆ ಕಲ್ಯಾಣ ಸೇರೋಕೆ ಮೊದಲನೇ ಮೆಟ್ಲು ಆಸೆ ಆಮಿಷ ಅಳಿದಂಗಲ್ಲದೆ ಅಂತಾರೆ. ಅಂದ್ರೆ ಬಯಕೆ, ಪ್ರಲೋಭನೆ ಎಲ್ಲ ಬಿಡ್ಬೇಕು. ಇದು ಕೇಳೋಕೆ ಸ್ವಲ್ಪ ಸರಳ ಅನ್ಸಿದ್ರು ಆಳವಾಗಿ ಯೋಚಿಸಿದ್ರೆ ಇದು ಬರೀ ಲೌಕಿಕ ವಸ್ತುಗಳ ಮೇಲಿನ ಆಸೆನಾ ಅಥವಾ ಇನ್ನೂ ಏನಾದ್ರೂ ಇದೆಯಾ ಇದ್ರಲ್ಲಿ?
ಇದು ಬರೀ ಸ್ಥೂಲವಾದ ಆಸೆಗಳಲ್ಲ. ಅಂದ್ರೆ ಕಣ್ಣಿಗೆ ಕಾಣುವ ವಸ್ತುಗಳ ಮೇಲಿನ ಆಸೆ ಮಾತ್ರ ಅಲ್ಲ. ಮನಸ್ಸಿನ ಸೂಕ್ಷ್ಮವಾದ ಹಂಬಲಗಳು, ಅಂಟಿಕೊಳ್ಳುವಿಕೆ, ಚಾಪಲ್ಯಗಳು ಎಲ್ಲವನ್ನೂ ಮೀರಿ ನಿಲ್ಲಬೇಕು.
ಹೌದು ಹೌದು.
ಪ್ರಾಪಂಚಿಕ ಆಕರ್ಷಣೆಗಳಿಂದ ಪೂರ್ತಿ ವಿಮುಖರಾದಾಗ ಮಾತ್ರ ಆ ನಿಜವಾದ ಅರಿವಿನ ಕಡೆ ಆಧ್ಯಾತ್ಮಿಕ ದಾರಿಯಲ್ಲಿ ನಡೆಯೋಕೆ ಸಾಧ್ಯ. ಇದು ಮನಸ್ಸಿನ ಸ್ಪಷ್ಟತೆಗೆ ಅಡಿಪಾಯ ಇದ್ದ ಹಾಗೆ.
ಅಂತಾರೆ. ಹೊರಗಿನ ಶುದ್ಧಿ ಅಂದ್ರೆ ಸ್ನಾನ, ಮಡಿ, ಸ್ವಚ್ಛತೆ, ಅದು ಒಂದು ಹಂತಕ್ಕೆ ಸರಿ. ಆದ್ರೆ ಒಳಗಿನ ಶುದ್ಧಿ, ಮನಸ್ಸಿನ ಶುದ್ಧಿ, ಆಲೋಚನೆಗಳ ಶುದ್ಧಿ, ಇದು ಸಾಧಿಸೋದು ಅಷ್ಟು ಸುಲಭನಾ? ಇದರ ಅರ್ಥ ಏನು?
ಹೌದು, ಇದು ಬಹಳ ಮುಖ್ಯವಾದದ್ದು.
ಇದು ಬರೀ ದೇಹ ಶುದ್ಧಿ ಅಲ್ಲ, ಇದನ್ನ ತ್ರಿಕರಣ ಶುದ್ಧಿ ಅಂತ ಹೇಳ್ತೀವಲ್ಲ ಹಾಗೆ. ಅಂದ್ರೆ ಕಾಯ, ವಾಚ, ಮನಸ ಮೂರು ಶುದ್ಧವಾಗಿರ್ಬೇಕು.
ಓ ಹೌದು.
ನಮ್ಮ ಕೆಲಸಗಳು, ಮಾತುಗಳು ಮತ್ತೆ ನಮ್ಮ ಆಲೋಚನೆಗಳು ಎಲ್ಲದರಲ್ಲೂ ಪ್ರಾಮಾಣಿಕತೆ, ನಿರ್ಮಲತೆ ಇರಬೇಕು. ಅಂದ್ರೆ ಯಾವುದೇ ಕೆಟ್ಟ ಯೋಚನೆ, ದ್ವೇಷ, ಅಸೂಯೆ ಇಂಥ ಕಲ್ಮಶಗಳು ಇರಬಾರದು. ಇದು ನಿರಂತರವಾದ ಆತ್ಮವಿಮರ್ಶೆ, ಸ್ವಯಂ ಶುದ್ಧೀಕರಣದ ಒಂದು ಪ್ರಕ್ರಿಯೆ.
ಇದು ನಿರಂತರವಾಗಿ ಮಾಡಬೇಕಾದ ಸಾಧನೆ.
ಖಂಡಿತ.
ಇನ್ನು ಮೂರನೆಯದು ಬಹುಶಃ ಎಲ್ಲಕ್ಕಿಂತ ಕಷ್ಟ ಅನ್ಸುತ್ತೆ, ನೀನಾನೆಂಬುದ ಹರಿದಂಗಲ್ಲದೆ. ಅಂದ್ರೆ ನಾನು ನೀನು ಅನ್ನೋ ಭೇದ ಭಾವ, ಅಹಂಕಾರವೇ ಪೂರ್ತಿ ನಾಶ ಆಗ್ಬೇಕು ಅಂತ. ಆ ಕಾಲದ ಸಮಾಜದಲ್ಲಿ ಈ ಮಾತನ್ನ ಹೇಳೋದೇ ಒಂದು ದೊಡ್ಡ ಕ್ರಾಂತಿಕಾರಿ ವಿಷಯ ಆಗಿತ್ತಲ್ವಾ? ಇದು ಆಧ್ಯಾತ್ಮಿಕ ಅಷ್ಟೇ ಅಲ್ಲ, ಸಾಮಾಜಿಕವಾಗಿಯೂ ದೊಡ್ಡ ಸವಾಲು.
ಖಚಿತವಾಗಿಯೂ ಇದು ಅದ್ವೈತ ಸ್ಥಿತಿಯ ತಿರುಳು. ನಾನು ನನ್ನದು ಅನ್ನೋ ಅಹಂಕಾರದ ಗೋಡೆ ಪೂರ್ತಿ ಕರಗಿ ಹೋಗಬೇಕು. ಆ ಕಾಲದಲ್ಲಿ ಜಾತಿ, ಲಿಂಗ, ಅಂತಸ್ತುಗಳೆಲ್ಲ ಇದ್ವಲ್ಲ, ಆ ಎಲ್ಲ ಭೇದಗಳನ್ನ ಮೀರಿ ಎಲ್ಲರೂ ಒಂದೇ ಅನ್ನೋ ಅನುಭವದ ಸತ್ಯವನ್ನ ಇದು ಹೇಳುತ್ತೆ.
ಹೌದು.
ನಾನು ನೀನು ಅನ್ನೋ ಗಡಿ ಅಳಿದ ಮೇಲೇನೆ ಕಲ್ಯಾಣದ ನಿಜವಾದ ಸ್ವರೂಪ, ಅದರ ಆ ಒಳಗು ಅರ್ಥ ಆಗೋಕೆ ಸಾಧ್ಯ. ಇದು ಆಧ್ಯಾತ್ಮಿಕ ಬಿಡುಗಡೆ ಮಾತ್ರ ಅಲ್ಲ, ಒಂದ್ ರೀತಿ ಸಾಮಾಜಿಕ ಸಮಾನತೆಯ ದರ್ಶನವೂ ಹೌದು.
ಹೌದು, ಇದು ನಿಜಕ್ಕೂ ಗಮನ ಸೆಳೆಯುವ ಅಂಶ. ಈ ಮೂರು ಕಠಿಣವಾದ ಅರ್ಹತೆಗಳನ್ನ ಹೇಳಿದ ಮೇಲೆ ಅಕ್ಕ ತಂದದೇ ಅನುಭವವನ್ನು ಹೇಳ್ಕೊಳ್ತಾರೆ. ಚೆನ್ನಮಲ್ಲಿಕಾರ್ಜುನಂಗೊಲಿದು ಉಭಯ ಲಜ್ಜೆ ಅಳಿದೆನಾಗಿ ಅಂತ. ಅಂದ್ರೆ ತನ್ನ ದೈವ ಚೆನ್ನಮಲ್ಲಿಕಾರ್ಜುನನ ಮೇಲಿನ ಭಕ್ತಿಯಿಂದ ಉಭಯ ಲಜ್ಜೆಯನ್ನು ಮೀರಿದೆ, ಅದಕ್ಕೆ ನನ್ಗೆ ಕಲ್ಯಾಣ ಕಾಣಿಸ್ತು ಅಂತಾರೆ. ಏನಿದು ಉಭಯ ಲಜ್ಜೆ?
ಉಭಯ ಲಜ್ಜೆ ಅಂದ್ರೆ ಸಾಮಾನ್ಯವಾಗಿ ಎರಡೂ ರೀತಿಯ ನಾಚಿಕೆ ಅಥವಾ ಸಂಕೋಚ ಅಂತ ಅರ್ಥ ಮಾಡ್ಕೊಳ್ತಾರೆ. ಒಂದು ಲೌಕಿಕ ಲಜ್ಜೆ, ಅಂದ್ರೆ ಸಮಾಜ ಏನ್ ಹೇಳುತ್ತೋ, ಜನ ಏನಂತಾರೋ ಅನ್ನೋ ಭಯ, ನಾಚಿಕೆ.
ಸರಿ.
ಇನ್ನೊಂದು ಶಾಸ್ತ್ರೀಯ ಲಜ್ಜೆ, ಅಂದ್ರೆ ಸಂಪ್ರದಾಯ ಕಟ್ಟಳೆಗಳನ್ನ ಮೀರಿದ್ರೆ ಹೇಗೆ ಅನ್ನೋ ಸಂಕೋಚ.
ಓ.
ಅಕ್ಕಂಗೆ ತನ್ನ ಪ್ರಿಯತಮ ಚೆನ್ನಮಲ್ಲಿಕಾರ್ಜುನನ ಮೇಲಿದ್ದ ಪ್ರೀತಿ, ನಿಷ್ಠೆ ಇದೆಯಲ್ಲ, ಅದು ಸಮಾಜದ ಕಟ್ಟಳೆಗಳಿಗಿಂತ, ಶಾಸ್ತ್ರಗಳ ಕಟ್ಟುಪಾಡುಗಳಿಗಿಂತ ದೊಡ್ಡದಾಗಿತ್ತು. ಆ ತೀವ್ರವಾದ ಒಂದು ಅನನ್ಯವಾದ ಭಕ್ತಿಯೇ ಆಕೆಗೆ ಈ ಎರಡೂ ರೀತಿಯ ನಾಚಿಕೆಗಳನ್ನ, ಸಂಕೋಚಗಳನ್ನ ದಾಟಿ ನಿಲ್ಲೋಕೆ ಶಕ್ತಿ ಕೊಡ್ತು. ಇದು ಒಂದು ಥರ ಎಲ್ಲ ಸಾಮಾಜಿಕ, ಮಾನಸಿಕ ಬಂಧನಗಳಿಂದ ಬಿಡುಗಡೆ ಆದ ಹಾಗೆ ಆಕೆಯ ಭಕ್ತಿಯ ಒಂದು ಕ್ರಾಂತಿಯಾಗಿ ಕಲ್ಯಾಣದ ದರ್ಶನ ಮಾಡಿಸ್ತು.
ಹಾಗಾದ್ರೆ ಈ ವಚನದಿಂದ ನಮ್ಗೆ ಒಟ್ಟಾರೆಯಾಗಿ ಗೊತ್ತಾಗೋದೇನು ಅಂದ್ರೆ, ಕಲ್ಯಾಣ ಅನ್ನೋದು ಸುಮ್ಮನೆ ಸಿಗುವಂಥದ್ದಲ್ಲ. ಅದಕ್ಕೆ ಆಸೆಗಳನ್ನ ಸಂಪೂರ್ಣ ಬಿಡ್ಬೇಕು, ಕಾಯ ವಾಚ ಮನಸ್ಸು ಪೂರ್ತಿ ಶುದ್ಧವಾಗಿರ್ಬೇಕು, ಮತ್ತೆ ಅತಿ ಮುಖ್ಯವಾಗಿ ನಾನು ಅನ್ನೋ ಅಹಂಕಾರ ಪೂರ್ತಿ ಆಂಟಿ ಹೋಗ್ಬೇಕು.
ಇದು ಹೊರಗಿನ ಪ್ರಯಾಣಕ್ಕಿಂತ ಹೆಚ್ಚಾಗಿ ಒಳಗಿನ ಒಂದು ಕಠಿಣವಾದ, ಆಮೂಲಾಗ್ರವಾದ ಪರಿವರ್ತನೆಯ ದಾರಿ ಅಂತ ಅರ್ಥ ಆಯಿತು.
ಹೌದು, ಬಹಳ ಸರಿಯಾಗಿ ಹೇಳಿದ್ರಿ. ಹಾಗಾದ್ರೆ ಕೊನೆಯದಾಗಿ ಕೇಳುಗರಲ್ಲಿ ಒಂದು ಚಿಂತನೆಗೆ ಒಂದು ವಿಷಯವನ್ನ ಬಿಡೋಣವೇ?
ಖಂಡಿತ.
ಕಲ್ಯಾಣದಂತಹ ಆ ಉನ್ನತ ಸ್ಥಿತಿಗೆ ಹೋಗೋಕೆ ನಾನು ನೀನು ಅನ್ನೋ ಭೇದವನ್ನೇ ಅಳಿಸ್ಬೇಕು ಅಂದ್ಮೇಲೆ ಈ ತತ್ವ ಇವತ್ತಿನ ನಮ್ಮ ಸಂಬಂಧಗಳಿಗೆ, ನಮ್ಮ ಸಮಾಜಕ್ಕೆ, ನಮ್ಮ ಆಧ್ಯಾತ್ಮಿಕ ಹುಡುಕಾಟಗಳಿಗೆ ಹೇಗ್ ದಾರಿ ತೋರಿಸ್ಬೋದು? ಈ ಅಹಂಕಾರವನ್ನ ಬಿಡೋದು ಅನ್ನೋ ಕಲ್ಪನೆ ಇವತ್ತಿನ ಜಗತ್ತಿಗೆ ಎಷ್ಟು ಪ್ರಸ್ತುತ? ಇದರ ಬಗ್ಗೆ ಎಲ್ಲರೂ ಯೋಚನಿಸ್ಬೋದು.